ಎಲ್ಲೋ ರಾಜ್ಯದಲ್ಲಿ ರಾಜ್- ರಾಜ್ಯ ಸರ್ಕಾರ ಮುಸ್ಲಿಮರ ಓಲೈಕೆ ರಾಜಕಾರಣ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ ಏನು
ಸಿ ಯಾರೇ ಕೂಡ ದೇಶದ ವಿರುದ್ಧ ಮಾಡಿದರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ನಿಲುವು ಕೂಡ ಸರ್ಕಾರದಿದೆ, ಅದನ್ನೇ ಮುಂದುವರಿಸ್ತೀವಿ. ಮತ್ತು ಆ ಜಿಲ್ಲಾ ಆಡಳಿತ ಅವ್ರ ಮೇಲೆ ಖಂಡಿತ ಕ್ರಮ ಕೈಗೊಳ್ತದೆ, ಅದು ಸಾಬೀತಾದ.
ಸವಣೂರಲ್ಲಿ ಪ್ಯಾಲೆಸ್ತೀನ್ ಧ್ವಜದ ಒಂದು ಬಾವುಟ ಹಾಕಿರ್ತಾರೆ, ಮೀಡಿಯಾದವ್ರಿಗೆ ಗೊತ್ತಷ್ಟು ತೆಗಿತಾರೆ. ಪ್ಯಾಲೆಸ್ತೀನ್ ಧ್ವಜ ಧ್ವಜ ಹಾಕಿರ್ತಾರೆ. ಸವಣೂರು ಸವಣೂರು
ಸವಣೂರಲ್ಲಿ ಸರ್ ಈ ಬ್ಯಾಕ್ಲೈಟ್ ಬ್ಯಾನರ್ಸ್ ಮಾಡ್ಸಿರ್ತಾರಲ್ಲ ಸರ್, ಅದರಲ್ಲಿ ಒಂದು ಪ್ಯಾಲೆಸ್ಟೈನ್ ಧ್ವಜದ ಗುರುತಿತ್ತು. ಅದು ಹಿಂದೂ ಸಂಘಟನೆ ಕಾರ್ಯಕರ್ತರು ವಿಡಿಯೋ ಎಲ್ಲ ತೆಗೆದು ವೈರಲ್ ಮಾಡಿದ್ರು ಸರ್. ಅದು ಆ, ಅದು ಒಂದು ಒಂದು ಅರ್ಧ ಗಂಟೆ ಆದ ನಂತರ ತೆರವು ಮಾಡಿದ್ರು ಸರ್, ತೆರವು ಮಾಡಿದ್ರು.
ಅದಕ್ಕೆ ಒನ್ not nine section ಜಾರಿ ಮಾಡಿಸೋ ವ್ಯವಸ್ಥೆ ಮಾಡಿದ್ರು.
ಸರ್
ಇಲ್ಲ ಅದನ್ನು ನೋಡ್ತೀನಿ ನಾನು, ಮಾಹಿತಿ ತರಿಸ್ಕೊಂಡು ಕ್ರಮ ಕೈಗೊಳ್ತೀನಿ.
ಈಗ ಬಿಫೋರ್ ನೀವು ಶಾಂತಿ ಸಭೆ ಮಾಡಿರ್ತೀರಿ, ತಿಳುವಳಿಕೆ ಹೇಳಿದ್ರು ಕೂಡ ಅಲ್ಲಲ್ಲಿ ಈ ರೀತಿ ತಪ್ಪುಗಳು ಆಗ್ತಿರೋದ್ರಿಂದ ಏನಂತ
ತಪ್ಪದು ಮಾಡಬಾರ್ದು. ಬೇರೆ ಏನಿಲ್ಲಲ್ಲ
ಸರ್ ಈಗ ಗಣೇಶನ ವಿಸರ್ಜನೆ ವೇಳೆ ಗಲಾಟೆ
ಸೊ ಮದ್ದೂರು ಗಣೇಶೋತ್ಸವ ಒಳ್ಳೆ ಕಲ್ಲು ತೂರಾಟ ಮಾಡಿದ್ದಾರೆ
ನೀವು ಅದೇ ಕೇಳ್ತೀರಿಲ್ಲ ಅಂತೇಳಿ ನಾನು ವಿಚಾರ ಮಾಡಿದೆ.
ಹಿಂದೂಗಳ ಮೇಲೆ ಹೇಳಿ ಸರ್.
ನೀವು ಅದಕ್ಕೆ ನಿಂದಿರ್ಸಿರ ಅಂತ ನಾನು ತಿಳ್ಕೊಂಡಿದ್ದೆ. ಸಿ ಗಣೇಶನ ಉತ್ಸವ ಬಾಲ್ ಗಂಗಾಧರ್ ಟಿಳಕರು ಮಾಡಿದ್ದು ದೇಶದ ಜನ ಒಗ್ಗೂಡಿಸ್ಲಿಕ್ಕೆ. ಆದರೆ ದುರ್ದೈವಶ ಈ ಗಣೇಶನ ವಿಸರ್ಜನೆ ವಿಷಯದಲ್ಲಿ ಈ ರೀತಿ ಭಿನ್ನಾಭಿಪ್ರಾಯ ಉಂಟಾಗೋದು ಆಗಬಾರ್ದು ಅನ್ನೋದು ನನ್ನ ಕಳಕಳಿ. ಮತ್ತು ಆಗಿದ್ರೂ ಕೂಡ ಅದನ್ನು ನಿರ್ದಾಕ್ಷಿಣ್ಯವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಒತ್ತಾಯ.
ಅಲ್ಲ, ಹಿಂದೂಗಳೇ ಗಲಾಟೆ ಮಾಡ್ಸಿದ್ದು ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ.
ನೋಡಿ, ಈಗ ಅಲ್ಲಿ ಯಾರು ಮಾಡಿದಾರೆ ಅನ್ನೋದು ನೀವು ನೋಡಿಲ್ಲ, ನಾನು ನೋಡಿಲ್ಲ. ಖಂಡಿತ ತನಿಖೆ ಮಾಡ್ತೀನಿ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರ ಸ್ಟೇಟ್ಮೆಂಟ್ ಇದೆ. ಸಿ ಎಂ ಗಮನಕ್ಕೂ ಕೂಡ ನಾವು ರಾಜಮಟ್ಟದಲ್ಲಿ ತಂದಿದ್ದೀವಿ. ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ.
ಶಾಂತಿ ಸಭೆಯನ್ನು ಮೊದಲೇ ಮಾಡಬೇಕಿತ್ತು ಸರ್. ಈಗೆಲ್ಲ ಕಾರ್ಯಕ್ರಮ ಆಗಿ ಅದೇ ಕೋಟೆ ಬಾಗಿಲು ಪ್ರಾರಂಭ
ಅಲ್ಲ ಹೋದ್ ಸ ಹೋದ್ ಬಾರಿನೂ ಗಲಾಟೆ ಆಗಿತ್ತು.
ಶಾಂತಿ ಸಭೆ ಕೂಡ್ಸೋಕ್ಕಿಂತಲೂ ಪೂರ್ವದಲ್ಲಿನೇ ರಾಜ್ಯದಲ್ಲಿ ಮಾಡ್ಬೇಕಂತೇಳಿ ಒಂದು ಎಸ್ ಒ ಪಿ ಕೂಡ ರಿಲೀಸ್ ಮಾಡಿ
ಮಾಡ್ತಾರೆ, ಹೆಚ್ಚು ಕಮ್ಮಿ ಎಲ್ಲ ಕಡೆ ಮಾಡ್ತಾರೆ.
ಮಾಡಿದ್ದೀವಿ, ರಿಲೀಸು ಮಾಡಿದ್ದೀವಿ.
ಸರಿ, ಜಿಲ್ಲೆಯ ಕೆ- ಕೆಲವೊಂದಿಷ್ಟು ಗ- ಗಣೇಶ ಮಂಡಳಿಯವರು ನಾವು ಡಿಜೆ ಪರ್ಮಿಷನ್ ಕೊಟ್ಟ ಮೇಲೆ ವಿಸರ್ಜನೆ ಮಾಡ್ತೀವಿ ಅಂತ ಹೇಳ್ತಿದ್ರು
ವಿಸರ್ಜನೆ ಮಾಡಲ್ಲ
ಮೋಟೆಬೆನ್ನೂರಲ್ಲೂ ಹಂಗೆ ಆಗಿದೆ ಸರ್ ಮೋಟೆಬೆನ್ನೂರು
ಅಲ್ರಿ ಸುಪ್ರೀಂ ಕೋರ್ಟಿನ ವಿರುದ್ಧ ನಾವು ಹಂಗ ಮಾಡಬೇಕು ಅಂತ ಹೇಳಿದ್ರೆ ಸರಿನಾ?
ಇಲ್ಲ ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ನಿಷೇಧ ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಡಿ ಜೆ ಇಟ್ಟುಕೊಂಡೇ ಮಾಡಿದ್ದಾರೆ. ಮತ್ತು ನೀವೇನು ಉತ್ತರ ಹೇಳ್ತೀರಕ್ಕೆ?
ಸರ್, ಹಳ್ಳಿಗಳಲ್ಲಿ ಕೊಡ್ತಾರೆ, ಸಿಟಿಯಲ್ಲಿ ಕೊಡ್ತಿಲ್ಲ, ಗಣೇಶನ ಸಮಸ್ಯೆ ಆಗ್ತಾ ಇದೆ.
ಇಲ್ಲಿ ನೋಡ್ರಿ, ನಮ್ಮಲ್ಲಿ ನಿಮ್ಮ ಜಿಲ್ಲೆ ಕೆಲವು ಜಿಲ್ಲೆಯಲ್ಲಿ ಬ್ಯಾನ್ ಆಗಿದೆ ಕೋರ್ಟಿನ ಆದೇಶ. ನಮ್ಮ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅನುಮತಿನೂ ಕೂಡ ಕೊಟ್ಟಿವಿ. ಎಲ್ಲರೂ ಕೂಡ ಶಾಂತಿಯುತವಾಗಿ ಡಿ ಜೆ ತಗೊಂಡೋಗಿ ಮಾಡಿ ಮುಗಿಸಿದ್ದಾರೆ ಕೂಡ.
ಈಗ ಡಿಜೆ ಬೇಕು ಅಂತಿದ್ದಾರೆ ಸರ್, ಮುಂದಿನ ತಿಂಗಳ ಪರ್ಮಿಷನ್ ಕೊಡ್ತೀರಾ?
ಬೇಗ ಅವ್ರಿಗೇನು ಹೇಳ್ತಾರೆ
ಇಲ್ಲಿ ನೋಡಿ
ಮಾಡಲ್ಲ ಅಂತ ಕೂತಿದ್ದಾರೆ
ಮಾಡಲ್ಲ
ಡಿ ಜೆ ಎಷ್ಟರ ಮಟ್ಟಿಗೆ ಇರ್ಬೇಕನ್ನೋದು ಸುಪ್ರೀಂ ಕೋರ್ಟಿನ ಒಂದು ಆದೇಶ ಇದೆ, ಅದಕ್ಕೆ ಅನುಗುಣವಾಗಿದ್ರೆ ಕೊಟ್ಟೆ ಕೊಡ್ತಾರೆ.
ಸರ್, ಮೊನ್ನೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಅಲ್ಲ, ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು ನಿನ್ನೆ
ಅದು ಎಷ್ಟು ಡೆಸಿಬಲ್ ಇರ್ಬೇಕನ್ನೋದು ಎಸ್ ಪಿ ಹೇಳ್ತಾರೆ.
ಅವರು ಎಸ್ ಪಿ ಕೊಡೋದೇ ಇಲ್ಲ ಅಂತ ಗಡಗಣಿತ ಹೇಳಿದಾರೆ ಅಂತ
ಶಿವಮೊಗ್ಗದಲ್ಲಿ ಪೊಲೀಸ್
ಆ
ಎಸ್ ಪಿ ಅವರು ಕೊಡಕ್ಕಾಗದೇ ಇಲ್ಲ ಅಂತ
ಇನ್ಸ್ಪೆಕ್ಟರ್ ಒದ್ದಾಡಿ ಸತ್ತು ಹೋಗಿದ್ದಾರೆ
ಇಲ್ಲಿ ನೋಡಿ
ಹೇಳ್ತಿದ್ದಾರೆ.
ಅಂಥದಕ್ಕೆ ಬೇಕಾ ಇನ್ನು ಅಲ್ಲ, ಒ- ಪೊಲೀಸ್ ಇನ್ಸ್ಪೆಕ್ಟರ್ ಸತ್ತು ಹೋದನ್ ಬದುಕಿದಾನ ಅಂತ ಪರಿಸ್ಥಿತಿಯಲ್ಲಿ.
ಅದನ್ನು ಅವ್ರಿಗೆ ಕೇಳಿ. ಅವ್ರು ಯಾಕೆ ಅವರಿಗೆ ಆದೇಶ.